PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ತಾಲೂಕು ಹುತ್ರಿದುರ್ಗ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಸಂತೆಪೇಟೆಯಲ್ಲಿ ಉದ್ಘಾಟನೆಯನ್ನು ಶಾಸಕ ಡಾಕ್ಟರ್ ರಂಗನಾಥ್ ನೆರವೇರಿಸಿದರು. ಸುಮಾರು ಐವತ್ತು ಲಕ್ಷ ರೂನಲ್ಲಿ ಸುಸಜ್ಜಿತವಾದ ಸೊಗಸಾದ ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ನಿರ್ಮಿಸಿರುವುದರ ಬಗ್ಗೆ ಸ್ವಾಗತಿಸಿ ಶ್ಲಾಘನೀಯ ವ್ಯಕ್ತಪಡಿಸಿದರು.
ನೆನೆಸ್ಕೋತಾರೆ. ಡಿ ಕೆ ಸುರೇಶ್ ಅವರ ಅರಿವು ಮತ್ತು ಜ್ಞಾನ ಇವತ್ತೇನಾದರೂ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂತಂದರೆ ಮತ್ತವರು ಒಬ್ರು ಇಲ್ಲ ಅನ್ನೋದನ್ನು I A S officers ಹೇಳಿರೋಂಥ ಮಾತನ್ನು ನಿಮ್ಮಲ್ಲಿ ಹಂಚ್ಕೋತೀನಿ.
ಮನಮೋಹನ್ ಸಿಂಗ್ ಅಂದ್ರೆ ಏನು ಸುಮಾರು ತಿಳ್ಕೊಂಡಿದ್ದ ಅವನ್ನ. ಆಹಾ.
ಭಾಳ ಆಶ್ಚರ್ಯ ಆಯಿತು. ಹಣದ ಕೊರತೆ ಇತ್ತು. ನಾವು ಇವತ್ತು ಇಪ್ಪತ್ತನೇ ಇಸ್ವಿ ಅನ್ಕೋತೀನಿ, ಇದನ್ನು ತಪ್ಪಿದ್ರೆ ಕರೆಕ್ಟ್ ಮಾಡಿ. ಟ್ವೆಂಟಿ ಟ್ವೆಂಟಿಲಿ ನಾವು ಬಂದು ಗ್ರಾಮ ಪಂಚಾಯಿತಿಯ ಒಂದು ಈ ಭಾಗದಲ್ಲಿ ಡಿ ಕೆ ಸುರೇಶ್ ಅವರ ಸಾಹೇಬರು ಅವರ ಕೈಲೇ ಶಂಕುಸ್ಥಾಪನೆ ಮಾಡಿಸ್ತು. ಸುಮಾರು ನಾಲ್ಕು ವರ್ಷ ಹಿಡೀತು. ಭಾಳಷ್ಟು ಹಿನ್ನಡೆಗಳು, ದುಡ್ಡು ಹೊಂದಾಣಿಕೆ ಮಾಡೋದು ಭಾಳ ಕಷ್ಟ. ತಾವೇ ನೋಡ್ತಾ ಇದ್ದೀರಿ, ಇವತ್ತೇನೋ ಮೊನ್ನೆ ಪೇಪರಲ್ಲಿ ನೋಡಿದೆ, ಇವರು ಇದ್ದಾರೆ, ಯಾರೋ ಮಹಿಳೆಯರದು ಗಂಡಸರಿಗೆ ಸೀರೆ ಹಾಕ್ಬಿಟ್ಟು ಆ ಎಮ್ ಎನ್ ಆರ್ ಅದು ಖಾತ್ರಿ ಮ್ಯಾಂಡೇಜ್ದು ಉದ್ಯೋಗ ಖಾತ್ರಿನ ಹಣವನ್ನು ಪಡೆದಿರೋಂಥದ್ದು. ಈ ಥರ ಬೇರೆ ಬೇರೆ ತಾಲೂಕಲ್ಲಿ ನಡೀತಾ ಇರೋಂಥದ್ದನ್ನು ನಾವು ತಡೆ ಹಿಡಿಬೇಕು ಅಂತೇಳಿ ಪ್ರತಿ ಹಂತದಲ್ಲೂ ರೈತರಿಗೆ ಅನುಕೂಲ ಆಗಬೇಕು, ಕಾನೂನು ವ್ಯವಸ್ಥೆಯಲ್ಲಿ ನಾವು ನಡಿಬೇಕು ಅಂತ ನಡೀತಾರೆ ಅಂತ ಹಿನ್ನೆಲೆಯಲ್ಲಿ ಭಾಳ ಕಷ್ಟ ಆಗುತ್ತೆ ದುಡ್ಡನ್ನ ಒಂದು ಒಂದುಗೂಡಿಸೋದು. ಅಂಥದ್ರಲ್ಲಿ ಇವತ್ತು ಸುಮಾರು ಐವತ್ತು ಲಕ್ಷದ ಈ ಒಂದು ನೂತನ ಕಟ್ಟಡ ಏನಾದರೂ ಬಂದಿದೆ ಅಂತ ಅಂದರೆ ಈ ಒಂದು ಕಟ್ಟಡಕ್ಕೆ ಸಹಕಾರ ಕೊಟ್ಟಿದ್ದಂಥ ನಮ್ಮ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಸಾಹೇಬರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ವಿಶೇಷವಾಗಿ ಕಾಳಜಿ ಕೊಟ್ಟು, ನಾನು ಒಬ್ಬರು ಇಬ್ಬರು ಹೆಸರು ಹೇಳಲಿಕ್ಕಿಲ್ಲ, ಎಲ್ಲರೂ ಸಹ ಈ ಒಂದು ನೂತನವಾದಂಥ ಕಟ್ಟಡವನ್ನು ಮಾಡಬೇಕು ಅಂತೇಳಿ ದಿಟ್ಟ ಮನಸ್ಸಲ್ಲಿ ಮಾಡಿದ್ದಾರೆ. ಅವ್ರಿಗೂ ನಾನು ವೇದಿಕೆ ಮೂಲಕ ವಿಶೇಷವಾಗಿ ಬಾಗೇನಹಳ್ಳಿ ಮತ್ತು ಉಜಿನಿ ಪಂಚಾಯಿತಿದು ಮುಂದಿನ ದಿನಗಳಲ್ಲಿ ಮಾಡಿ ಎಲ್ಲ ಗ್ರಾಮ ಪಂಚಾಯಿತಿಯನ್ನು ಒಂದು ತಕ್ಕ ಮಟ್ಟಿಗೆ ಗೌರವಯುತವಾದಂಥ, ಶುದ್ಧವಾದಂಥ, ಒಂದು ಶುಚಿತವಾದಂಥ ಕಟ್ಟಡವನ್ನು ತಾಲೂಕಿಗೆ ಅರ್ಪಿಸಬೇಕು ಅಂತೇಳಿ ನಾವು ಪ್ರಯತ್ನದಲ್ಲಿದ್ದೇವೆ.
ಬಂಧುಗಳೇ, ಇವತ್ತಿನ ಹಲವಾರು ಸವಾಲುಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನನಗೆ ಭಾಳಷ್ಟು ಒತ್ತಡಗಳು ಬರ್ತಾ ಇರೋಂಥದ್ದು ಈ ಮ್ಯಾಂಡೇಸು ಮತ್ತು ಏನು ನಾವು ತೆಗೆದುಕೊಳ್ಳೋಂಥ ಮೆಟೀರಿಯಲ್ ಬಿಲ್ ರೇಷಿಯೋ, ಆ ರೇಷಿಯೋಗಳನ್ನು ಹೊಂದಾಣಿಕೆ ಮಾಡಲಿಕ್ಕೆ ಭಾಳಷ್ಟು ನನಗೆ ಅತಿಯಾದಂಥ ಒಂದು ಕಷ್ಟ ಸುಖಗಳನ್ನು ನೋಡ್ತಾ ಇದ್ದೀನಿ ನಾನು. ಆ ಕಾರಣಕ್ಕೋಸ್ಕರ ಇವತ್ತು ಗ್ರಾಮ ಪಂಚಾಯಿತಿಯ ಮಟ್ಟದ ಎಲ್ಲ ಸದಸ್ಯರಿಗೂ ಒಡಗೂಡಿ ಇಲ್ಲಿ ರೈತರುಗಳು ನೀವೆಲ್ಲ ಸಹಕಾರ ಕೊಡಬೇಕಾಗಿದೆ. ಇವತ್ತು ಪ್ರತಿ ಹಂತದಲ್ಲೂ ಪ್ರತಿಯೊಂದು ಇವತ್ತು ಏಳ್ನೂರು ಹಳ್ಳಿಗಳಿದೆ. ನಾನು ಸಹ ಒಂದು ಸಣ್ಣ ಸಣ್ಣ ಪ್ರಯತ್ನದಲ್ಲಿ ನಾನು ಪ್ರತಿಯೊಂದು ಸುಮಾರು ಆರು ಏಳು ವರ್ಷದಿಂದ ಪ್ರತಿ ಎರಡು ವರ್ಷಕ್ಕೊಮ್ಮೆ ಒಂದೊಂದು ಗ್ರಾಮಕ್ಕೂ ಹತ್ತು ಲಕ್ಷ ಹದಿನೈದು ಲಕ್ಷ ಒಂದು ಕೂರ್ಸೋನ ಡಿಸ್ಟರ್ಬ್ ಮಾಡ್ತಾನೆ. ಯಾವ ರೀತಿ ಒಬ್ಬ ರೈತನ ಬದುಕನ್ನು ಹಸನಗೊಳಿಸ್ಬೇಕು, ಯಾವ ರೀತಿ ಆ ಗ್ರಾಮದ ಅಭಿವೃದ್ಧಿಯ ಚಿಂತನೆಯಲ್ಲಿ ನಾವು ನಡಿಬೇಕು, ಯಾವ ರೀತಿ ಆ ಒಂದು ಸ್ವಚ್ಛವಾದಂಥ ಗ್ರಾಮವನ್ನು ಮಾದರಿಯಾಗಿ ಮಾಡಬೇಕು ಅಂತ ಇವತ್ತೇನಾದರೂ ಭಾಳಷ್ಟು ಜನ ಹಿರೀಕರೆಲ್ಲ ಇದ್ದಾರೆ, ಪತ್ರಿಕೆ ಮಿತ್ರರಿದ್ದಾರೆ, ಹಾಗೂ ನಮ್ಮೆಲ್ಲರ ನಾಯಕರುಗಳು ಎಲ್ಲರೂ ಇದ್ದೀರಿ. ಇವತ್ತು ನೀವೇ ಈ ವಿಚಾರದಲ್ಲಿ ಡಿ ಕೆ ಸುರೇಶ್ ಅವರ ಕಾಣಿಕೆ ನಮ್ಮ ಕುಣಿಗಲ್ ತಾಲೂಕಿನ ಗ್ರಾಮ ಪಂಚಾಯಿತಿಯ ಮಟ್ಟದ ಅಭಿವೃದ್ಧಿ ದಿಕ್ಕಿನಲ್ಲಿ ಯಾವ ರೀತಿ ನಮಗೆ ಅರಿವು, ಜ್ಞಾನ ಮತ್ತು ಮುಂದೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಇದು ಒಂದು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು.